ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾನು ಮಾಡ್ತಾ ಇರುವಂತಹ mutton sambar ಇದೇ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು mutton sambar ಮಾಡ್ತಾ ಇರೋದು. ಯಾಕೆಂತಂದರೆ ನಮ್ಮ ಹಸ್ಬೆಂಡ್ ಬಂದಿದ್ದರು ಅಂತ ಹೇಳ್ಬಿಟ್ಟು, ರೀಸೆಂಟಾಗಿ ಮ್ಯಾರೇಜ್ ಆಗಿದ್ದು ನಾನು. ಸೊ ಬಂದಿದ್ರು ಅಂತ ಹೇಳಿ ನಮ್ಮ ಅಮ್ಮನೇ ನನಗೆ ಫಸ್ಟ್ ಟೈಮ್ ಮಟನ್ ಮಾಡು ಅಂತ ಕೊಟ್ಟರು. ಸೊ ನೋಡ್ತಾ ಇದ್ದೀರಾ, ಒಂದು ಕುಕ್ಕರಲ್ಲಿ ಆಯಿಲ್ ಹಾಕಿ ಅದಕ್ಕೆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ಥರನೇ. ಅದಾದಮೇಲೆ ಮಟನ್ ಹಾಕ್ತಿದ್ದಾರೆ ನಮ್ಮಮ್ಮ. ಯಾಕೆಂದರೆ ನಾನು ಮುಟ್ಟಲ್ಲ, ಇದೇ ಫಸ್ಟ್ ಟೈಮ್ ನಾನು ಮಟನ್ನ ಇಷ್ಟು ಹತ್ರದಿಂದ ನೋಡ್ತಾ ಇರೋದು. ಸೊ ಅವ್ರಿವಾಗ ಮಟನ್ ಹಾಕ್ತಾ ಇದ್ದಾರೆ. ಅದೆಲ್ಲ ಆದಮೇಲೆ ಮಾಮೂಲಿ ಸಾಲ್ಟ್ ಹಾಕ್ತಾರೆ. ಅದಾದಮೇಲೆ ಅರಿಶಿನ ಕೂಡ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊತಾರೆ. ಮತ್ತು ಹಸಿ ವಾಸನೆ ಹೋಗೋ ತನಕ, ಯಾಕೆಂದರೆ ಹಸಿ ವಾಸನೆ ಬಂದರೆ ಚೆನ್ನಾಗಿರಲ್ಲ, ವಾಮಿಟ್ ಬಂದುಬಿಡುತ್ತೆ ಕೆಲವ್ರಿಗೆ, ನನಗಂತೂ ಫಸ್ಟೇ ಬಂದುಬಿಡುತ್ತೆ. ಸೊ ಆದ್ದರಿಂದ ಮಟನ್ನ ಚೆನ್ನಾಗಿ ಆ ನೀರೆಲ್ಲ ಹಿಂಗೋ ತನಕ ಚೆನ್ನಾಗಿ ಬೇಯಿಸ್ಕೊತಿದ್ದಾರೆ. ಆ್ಯಕ್ಚುಲಿ ನಮ್ಮಮ್ಮ 2 ವಿಷಲ್ ಕೂಡ ಕೂಗ್ಸಿದ್ರು, ಏಕೆಂತಂದರೆ ಬೇಯಲಿ ಅಂತ ಹೇಳ್ಬಿಟ್ಟು, ಚೆನ್ನಾಗಿ ಮಟನ್ ಬೇಯಲಿ ಅಂತ ಒಂದು ಸ್ವಲ್ಪ ಹಿಂಗಾದ್ಮೇಲೆ ಅದಕ್ಕೇ ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊಂಡಿದ್ದೆ ನಾನು, ಯಾಕೆ ಚೆನ್ನಾಗಿರುತ್ತೆ ಅದು ಫ್ಲೇವರು, ಆದ್ದರಿಂದ. ನೆಕ್ಸ್ಟ್ ಇನ್ನೊಂದು ಇಂಡಕ್ಷನ್ ಸ್ಟೌವಲ್ಲಿ ನಾನು ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಒಂದು ಪಾತ್ರೆ ಮೇಲೆ ಆಯಿಲ್ ಹಾಕ್ತಾಯಿದ್ದೀನಿ. ಇದು ಇಂಡಕ್ಷನಲ್ಲಿ ಸ್ವಲ್ಪ ಕಷ್ಟ ಆಯಿತು, ಯಾಕೆಂತಂದರೆ ನನಗೆ ಅಲ್ಲಿ ಹಿಡ್ಕೊಳ್ಳೋಕೆ ಯಾವ ಬಟ್ಟೆನೂ ಸಿಗ್ತಾ ಇರಲಿಲ್ಲ, ಮತ್ತು ಫ್ರೈ ಮಾಡೋಕ್ಕೂ ಕಷ್ಟ ಆಗ್ತಾಯಿತ್ತು. ಬಟ್ ಹೆಂಗೋ ಮಾಡಿದ್ವಿ, ಚೆನ್ನಾಗಿ ಬಂತು. ಸೊ ನೋಡ್ತಾ ಇದ್ದೀರಾ, ಇವಾಗ ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಒಣಮೆಣ್ಸಿಕಾಯಿ, ನಾವು ಸ್ವಲ್ಪ ಖಾರ ತಿಂತೀವಿ ಆದ್ದರಿಂದ ಒಂದು ಬ್ಯಾಡಗಿ ಮತ್ತು ಇನ್ನು ಮಿಕ್ಕಿದೆಲ್ಲ ಇದೆ ನಾರ್ಮಲ್ ಖಾರ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಅದಾದಮೇಲೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಅದಕ್ಕೇ ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊತೀವಿ.
ನೋಡ್ತಾ ಇದ್ದೀರಲ್ಲ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ನಾನು ಫಸ್ಟ್ ಟೈಮ್ ಮಾಡೋದಕ್ಕೆ ನನಗೆ ಸ್ವಲ್ಪ ಗ್ರೇಟ್ ಅನಿಸ್ತಾ ಇದೆ.
ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ನನ್ನ ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವರು ಖುಷಿಪಟ್ಟರು. ಮತ್ತು ನನ್ನ ಸಿಸ್ಟರ್ಸ್ ಕೂಡ ಅಷ್ಟೇ. ನಾವು 3 ಜನ ಹೆಣ್ಮಕ್ಳು. ನಾನೇ ಫಸ್ಟ್, ನಾನು ಇವಾಗ ರೀಸೆಂಟಾಗಿ ಮದುವೆ ಆಗಿದ್ದು. ಮತ್ತು ನನ್ನ ತಂಗೀರಿಬ್ಬರು ಓದ್ತಾ ಇದ್ದಾರೆ ಮೈಸೂರಲ್ಲಿ. ನೋಡ್ತಾ ಇದ್ದೀರಾ. ಇದಾದಮೇಲೆ ನಾವು ಒಂದು ಸ್ವಲ್ಪ ಚಕ್ಕೆ, ಒಂದೇ ಒಂದು ಏಲಕ್ಕಿ, 3 ಲವಂಗ, ಹುರ್ಗಡ್ಲೆ, ಸೊಂಪು ಮತ್ತು ಗಸಗಸೆ. ಸೊಂಪು ಮತ್ತು ಗಸಗಸೆನೇ ಇಲ್ಲಿ ಮೇನ್ ಫ್ಲೇವರ್ ಇಂಪ್ಯಾಕ್ಟ್ ಆಗೋದು. ಅವೆರಡೇ ತುಂಬ ಚೆನ್ನಾಗಿ ಒಂದು ಫ್ಲೇವರ್ನ ಕೊಡೋದು ಮಟನ್ ಸಾಂಬಾರಿಗೆ. ಸೊ ಇದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಕೂಡ ಹಸಿ ಸ್ಮೆಲ್ ಹೋಗಬೇಕು. ಇದೆಲ್ಲ ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ಲಾಸ್ಟಲ್ಲಿ ಟೊಮೆಟೊ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಟೊಮೊಟೊ ಬೇಯೋ ತನಕ ಸ್ವಲ್ಪ ಬೆಂದು ಸ್ಮೂತ್ ಆಗುತ್ತಲ್ಲ, ಸ್ಮೂತ್ ಆ್ಯಂಡ್ ಸಾಫ್ಟ್ ಆದಾಗ ಟೊಮೊಟೊ ಎಲ್ಲ ಬೆಂದಿದೆ ಅಂತ ಹೇಳಿ ಅರ್ಥ. ಸೊ ಅದಾದಮೇಲೆ ನಾವು ಸ್ಟೌವ್ನ ಆಫ್ ಮಾಡಿಕೊಂಡು ಧನಿಯಾ ಪೌಡರ್ನ ಹಾಕ್ಕೋಬೇಕು. ಯಾಕೆಂತಂದರೆ ಸ್ಟವ್ ಆನಲ್ಲಿ ಇದ್ದಾಗಲೇ ಧನಿಯಾ ಪೌಡರ್ ಹಾಕ್ಕೊಬಿಟ್ರೆ ಅದು ಸೀದೋಗ್ಬಿಡುತ್ತೆ. ಅದು ಸೀದೋದ್ರೆ ಮಟನ್ ಸಾಂಬಾರೇ ಕೆಟ್ಟೋಗ್ಬಿಡುತ್ತೆ. ಮಟನ್ ಅಂತಲ್ಲ, ಯಾವುದೇ ಸಾಂಬಾರಾದ್ರೂ ಧನಿಯಾ ಪೌಡರ್ ಏನಾದ್ರು ಸೀದೋದ್ರೆ, ಅದು ಪೌಡರ್ಸ್ಗಳು ಸೀದೋಗ್ಬಿಟ್ರೆ ತುಂಬ ಟೇಸ್ಟ್ ತುಂಬ ಡಿಫ್ರೆಂಟ್ ಆಗಿಬಿಡುತ್ತೆ. ಸೊ ಆದ್ದರಿಂದ ನಾವು ಫ್ರೈ ಎಲ್ಲ ಆದಮೇಲೆ, ಟೊಮೊಟೊ ಎಲ್ಲ ಬೆಂದಾದಮೇಲೆ ಸ್ಟೌವ್ನ ಲಾಸ್ಟಲ್ಲಿ ಆಫ್ ಮಾಡಿಕೊಂಡು ನಾವು ಧನಿಯಾ ಪೌಡರ್ನ ಹಾಕ್ಕೋಬೇಕು. ಅದೊಂದು ಧನಿಯಾ ಪೌಡರ್ ನಾನು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೆ, ಯಾಕೆಂದರೆ ಅದು ಕೂಡ ತುಂಬ ಚೆನ್ನಾಗೇ ಇರುತ್ತೆ. ಧನಿಯಾ ಪೌಡರ್ ನಾನು ಎಲ್ಲ ಸಾಂಬಾರು ಕೂಡ ನಾನು ಮಸಾಲೆ ಸಾಂಬಾರು ಮಾಡ್ಬೇಕಾದ್ರೆ ಇದೇ ಥರನೇ ಮಾಡೋದು. ಲಾಸ್ಟಲ್ಲಿ ಧನಿಯಾ ಪೌಡರ್ನ ಹಾಕ್ಕೊತೀನಿ ಮಸಾಲೆಗೆ. ಸೊ ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಅದು ನಮ್ಮ ಅಮ್ಮಂಗೆ ಕೇಳ್ತಾ ಇದ್ದೆ, ಅಮ್ಮ ಇದು ಸಾಕಾ ಇದು ಸಾಕಾ ಅಂತ ಹೇಳ್ಬಿಟ್ಟು. ಇದರಲ್ಲಿ ಕೊಕೊನಟ್ ತುರಿ ಹಾಕ್ಕೊತಾ ಇದ್ದೀವಿ. ಕಾಯಿ ತುರಿ ಹಾಕ್ಕೊಂಡಾದಮೇಲೆ ಒಂದು ಸ್ವಲ್ಪ ಏನದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇಲ್ಲಿ ಸ್ವಲ್ಪ ಹಾಕ್ಕೊತಿದ್ದೀನಿ, ಯಾಕೆ ನಾನು ಅಲ್ಲಿ ಬೇಯಬೇಕಾದ್ರೆ ಮೊದಲೇ ಹಾಕ್ಕೊಂಡಿದ್ದೆ. ಸೊ ಇಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಫ್ರೈ ಮಾಡಿದಂತಹ ಏನು ಈರುಳ್ಳಿ ಎಲ್ಲ ಇತ್ತಲ್ಲ ಅದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅದು ಕಂಪ್ಲೀಟಾಗಿ ಕೂಲ್ ಆದಮೇಲೆ, ಯಾಕೆಂತಂದರೆ ಕೂಲ್ ಆಗಿಲ್ಲ ಅಂತಂದರೆ ಜಾಸ್ತಿ ಬಿಸಿ ಆದಾಗ ಆ ಫ್ಲೇವರ್ಗಳು ಹೋಗ್ಬಿಡುತ್ತೆ. ಸೊ ಆದ್ದರಿಂದ ಒಂದು ಸ್ವಲ್ಪ ಕೂಲ್ ಮಾಡಿಕೊಂಡು ಆಮೇಲೆ ನಾವು ರುಬ್ಕೊಳ್ಳೋದು ಒಳ್ಳೆಯದು. ಇವಾಗ ಎಲ್ಲ ಮಸಾಲೆನೂ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ರುಬ್ಕೊಳ್ತಾ ಇದ್ದೀವಿ. ರುಬ್ಬಿದ ಪೇಸ್ಟ್ ಈ ಥರ ಇರಬೇಕು, ಒಂದು ಸ್ವಲ್ಪ ತುಂಬ ಸ್ಮೂತು ಇರಬಾರ್ದು, ತುಂಬ ರಫು ಇರಬಾರ್ದು, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಮತ್ತು ಅದಾದಮೇಲೆ ನಾವು ಖಾರದ ಪುಡಿ, ಮಟನ್ ಏನು ಬೇಯ್ತಾ ಇತ್ತಲ್ಲ ಅದಕ್ಕೆ ಖಾರದ ಪುಡಿನ ಹಾಕಿ ಅದಕ್ಕೆ ಈ ಮಸಾಲೆನ ಹಾಕಿ ನಾವು ಒಂದು ಸ್ವಲ್ಪ ಏನು ಫ್ರೈ ಮಾಡ್ಕೊಳ್ಳೋದು. ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ಅದಕ್ಕೆ ಮಾಮೂಲಿ ಏನು ನೀರು ನಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅದು ಅಷ್ಟು ನೋಡ್ಕೊಂಡು ಹಾಕಬೇಕು. ಇನ್ನೊಂದೇನೆಂದರೆ ಕುಕ್ಕರ್ ವಿಷಲ್ ಆದಮೇಲೆ ಸ್ವಲ್ಪ ವಾಟರ್ ಗಟ್ಟಿ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆಯೇ ನಮ್ಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಅಂತ ನೋಡಿಕೊಂಡು ನಾವು ವಾಟರ್ನ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಕೆಲವ್ರಿಗೆ ತುಂಬ ಗಟ್ಟಿ ಇಷ್ಟ, ಇನ್ನು ಕೆಲವ್ರಿಗೆ ಹೋಟೆಲಲ್ಲಿ ಕೊಡ್ತಾರಲ್ಲ ಶೇರ್ವ ಆ ಥರ ಇಷ್ಟ. ಸೊ ನಾವು ನಮಗೆ ಮುದ್ದೆಗೆಲ್ಲ ಏನು ಯಾವ ಥರ ಕನ್ಸಿಸ್ಟೆನ್ಸಿ ಇರಬೇಕೋ ನಾವು ಆ ಥರ ಮಾಡಿಕೊಂಡು ಲಾಸ್ಟಲ್ಲಿ ಸಾಲ್ಟ್ ಹಾಕ್ಕೊಂಡು ಕುಕ್ಕರ್ನ ಮುಚ್ಚಿ ಒಂದು 5 ವಿಷಲ್ ಹೊಡೆಸ್ತೀವಿ. ಯಾಕೆಂತಂದರೆ ಮಟನ್ ಚೆನ್ನಾಗಿ ಬೇಯಬೇಕು, ಆ ಮಸಾಲೆ ಹಿಡಿಬೇಕು ಮಟನ್ಗೆ ಅಂತ ಹೇಳಿ ಒಂದು 5 ವಿಷಲ್ನ ಹಾಕಾದ್ಮೇಲೆ ಮಟನ್ ಸಾಂಬಾರು ರೆಡಿ. ತುಂಬ ಜನ ಗೊರವನಹಳ್ಳಿ ಬಗ್ಗೆ ಕೇಳಿದ್ದೀರಾ, ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ.
ನೋಡ್ತಾ ಇದ್ದೀರಲ್ಲ.